Waste R C B ಅವರು.
ಸರ್, ಮ್ಯಾಕ್ಸ್ವೆಲ್ ರಿಟೈನ್ ಮಾಡ್ಬೋದಾಗಿತ್ತು, ಸಿರಾಜ್ ರಿಟೈನ್ ಮಾಡ್ಬೋದಾಗಿತ್ತು. ಟೀಮ್ ಇನ್ನೂ ನೀಟಾಗಿ ತಗೊಂಡಿಲ್ಲ, ಎಕ್ಸೆಲ್ ಇಲ್ಲ ಕರೆಕ್ಟಾಗಿ.
ರಿಷಬ್ ಪಂತ್ಗೂ ಹಾಕ್ಬೋದಿತ್ತು ಸರ್. ಅವ್ರು ಹತ್ತು ಕೋಟಿ ಮೇಲೆ ಯಾರಿಗೂ ಹಾಕಿಲ್ಲ ಸರ್. ಆಮೇಲೆ ಎಷ್ಟೇ ಸರ್ ಬಿಟ್ಬಿಟ್ರು, ಇನ್ನೂ ತಗೋಬೋದಿತ್ತು. ಪಾಪ ಸಿರಾಜ್ ಎಷ್ಟು ಚೆನ್ನಾಗಿ ಬೌಲಿಂಗ್ ಮಾಡ್ತಾನೆ ಸರ್.
ಕರ್ನಾಟಕದವ್ರು ಬೆಲೆ ಇಲ್ದಂಗ್ ಮಾಡ್ತಾ ಇದಾರೆ R C B ಟೀಮ್ ಅವರು, R C B ಮ್ಯಾನೇಜ್ಮೆಂಟ್ ಅವರು. ಒಳ್ಳೆ ಪ್ಲೇಯರ್ಗಳ ಬಗ್ಗೆ ಗಮನನೇ ಕೊಡಲ್ಲ R C B ಮ್ಯಾನೇಜ್ಮೆಂಟ್. ಕೊಹ್ಲಿನೇ ಸರ್, ಕೊಹ್ಲಿನೇ ಕ್ಯಾಪ್ಟನ್. ಬೇರೆ ಆಪ್ಷನ್ಸ್ ಇಲ್ಲ ನಮ್ಮ ಬೆಂಗಳೂರು ಟೀಮ್ ಅಲ್ಲಿ.
ಬಟ್ ಕರ್ನಾಟಕ ಪ್ಲೇಯರ್ಗೆ ಮಾತ್ರ ಅನ್ಯಾಯ ಆಗ್ತಿದೆ, ಬೇರೆ ಯಾವ ಟೀಮ್ಗೂ ಪ್ಲೇಯರ್ ಅನ್ಯಾಯ ಆಗ್ತಿಲ್ಲ.
ಇದೆಲ್ಲಿ ಇವನ್ ರಾಹುಲ್ನ ಇಟ್ರು, ಮಿಚೆಲ್ ಸ್ಟಾರ್ಕ್ನ ಇಟ್ರು, ಇನ್ನ ಇವನ್ ಚಹಲ್ಲು, ಅದ್ ಯಾರೋ ಇವನು ಇವನ್ ಲಿವಿಂಗ್ಸ್ಟನ್ ಸಾಲ್ಟ್ ಹೋದ್ರು. ಅಂದ್ರೆ ಸಾಲ್ಟು ಇದು ಒಳ್ಳೆ ಪ್ಲೇಯರೇ, ಇದಿಲ್ಲ ಅಂತಲ್ಲ. ಅಂದ್ರೆ ಒಬ್ಬ ಇದು ಇಂಡಿಯನ್ ಪ್ಲೇಯರು ಕ್ಯಾಪ್ಟನ್ನು ಬೇಕಿತ್ತು. ಇವಾಗ ಈ ಒಂದು ಆರು ಪ್ಲೇಯರ್ಸ್ನ ತಗೊಂಡಿದ್ದಾರೆ, ಅಂದ್ರೆ ಇನ್ನ ಪ್ಲೇಯರ್ಸ್ನ ಅವರು ತಗೋಬೇಕಿತ್ತು ಅಷ್ಟೇ.
ಕೆ ಎಲ್ ರಾಹುಲ್ ಬಗ್ಗೆ ನಿಮ್ಗೆ ಏನಾದ್ರು?
ಕೆ ಎಲ್ ರಾಹುಲ್ ಏನ್ ಹದಿನಾಲ್ಕು ಅದು ಡಿ ಸಿಗೆ ಹೋಗಿದ್ದು. ನಮ್ಗೆ ಆರ್ ಸಿ ಬಿಗಾರು ಅಂದಿದ್ರೆ ಇದು ಹೆಂಗಿರ್ತಿತ್ತು, ವೇಸ್ಟ್ ಆದ್ರು. ಎಲ್ಲಿರ ಅವ್ನ್ ರಾಹುಲ್ ಫುಲ್ಲು ಇದು ಅವನಿಗೂ ಇದು ಅನ್ಸ್ಬಿಟ್ಟಿತ್ತು, ನಾನು ಆರ್ ಸಿ ಬಿಗೆ ಬರ್ತೀನಿ ಅಂತ. ಫುಲ್ ಎಲ್ಲ ಇದು ಮಾಂಕ್ ಆಕ್ಷನ್ ಅಲ್ಲಿ ಫುಲ್ಲು ಏನು ಮೂವತ್ತು ಕೋಟಿಗೂ ಇದು ಆರ್ ಸಿ ಬಿಗೆ ಬರ್ತೀನಿ. ಹಾ ಎಲ್ಲಿ ಆದ್ರೆ ಇವರು ಮ್ಯಾನೇಜ್ಮೆಂಟ್ ಅವರು ಡಬ್ಬ ನನ್ ಮಕ್ಳು ತಿರುಗ್ಲೇ ಇಲ್ಲ ಅವನ ಹತ್ರ.
ತಿರುಗ್ಲೇ ಇಲ್ಲ ಅವನ.
ಆದ್ರೂ ಇದೇನ್ ಹೇಳೋದು, ಇವಾಗ ಇವಾಗ ಯಾವ್ದು ಇವಾಗ ಡೇಟು ಇದು ಆಕ್ಷನ್ ಅಲ್ಲಿ ಇವಾಗಾದ್ರೂ ಸ್ವಲ್ಪ ಇದು ಒಳ್ಳೆ ಪ್ಲೇಯರ್ಸ್ನ ತಗೊಂಬೇಕಾಗಿದೆ ಅಷ್ಟೇ. ಇವಾಗ ಬೌಲಿಂಗ್ ಅಂತೂ ಇಲ್ಲ, ಬೌಲಿಂಗ್ ಅಲ್ಲಿ ಯಾರನ್ನ ಸಿರಾಜ್ನಂತೂ ತಗೊಂಡ್ಲಿಲ್ಲ. ಇವಾಗ ಇರೋದ್ ನಿಮ್ಗೆ ಇವನು ಹೇಜರ್ವುಡ್, ಹೇಜರ್ವುಡ್ ಇದು ಓಕೆ. ಅಂದ್ರೆ ನಿಮ್ಗೆ ಇನ್ನೊಬ್ಬ ಹೇಜರ್ವುಡ್ಗೆ ಇಂಡಿಯನ್ ಬೌಲರ್ ಬೇಕೇ ಬೇಕು. ಅಂದ್ರೆ ಇವನಾಗಿರ್ಬೋದು ಶಾರ್ದುಲ್ ಠಾಕೂರ್, ಆಮೇಲೆ ಇವನು ಭುವನೇಶ್ವರ್ ಕುಮಾರು, ಅವ್ರನ್ನೆಲ್ಲ ತಗೊಂಡ್ರೆ ಇದು ಒಳ್ಳೆ ಪ್ಲೇಯರ್ ಆಗ್ಬೋದು ಅಂತ ನೋಡ್ಬೇಕಾದ್ರೆ.
ಓಕೆ, ನಿಮ್ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಯಾರು ಕ್ಯಾಪ್ಟನ್ ಆಗ್ಬೋದು ಆರ್ ಸಿ ಬಿಗೆ?
ಇಂಥ ಆರ್ ಸಿ ಬಿಗೆ ನಮ್ಗೆ ವಿರಾಟ್ ಆಗ್ಲಿ ಅಂತ. ಆದ್ರೆ ಅವನು ತಗೊಂಡ್ಲಿಲ್ಲ ಅಂತಂದ್ರೆ ಬೇರೆಯವ್ರಿಗೆ ಹೋಗ್ಬೇಕಾಗುತ್ತೆ. ಫ್ಯಾಬ್ಲೆ ಅವನು ರಿಟೈನ್ ಮಾಡ್ಕೊಂಡು ಹೋಗಬೇಕಾಗುತ್ತೆ ಅಷ್ಟೇ, ಇನ್ಯಾರಿಲ್ಲ.
ಬ್ರೋ, ನಿಮ್ಗೆ ಏನ್ ಅನ್ಸುತ್ತೆ ಹಾಗೆ ಕೆ ಎಲ್ ರಾಹುಲ್ ಬಗ್ಗೆ ಏನಾದ್ರು ಹೇಳಕ್ ಇಷ್ಟಪಟ್ರೆ?
ಏನು ಇಲ್ಲ ಬ್ರೋ. ಅದೇ ಸುಮ್ಮನೆ ಮ್ಯಾನೇಜ್ಮೆಂಟ್ ವೇಸ್ಟ್ ಅಷ್ಟೇ. ಕೆ ಎಲ್ ರಾಹುಲ್ನ ತಗೊಂಡ್ಬೋದಿತ್ತಲ್ಲ ಅವ್ರು.
ಹಾ ಹಾ
ಹದಿನಾಲ್ಕು ಕೋಟಿ ಅದಕ್ಕೆ ಎಷ್ಟೊಂದು ಅಮೌಂಟ್ ಇಕ್ಕೊಂಡು ಯಾರ ಕಡೆನೂ ತಿರುಗಲಿಲ್ಲ. ಮಿಚೆಲ್ ಸ್ಟಾರ್ಕ್ ಕಡೆನೂ ತಿರುಗಲಿಲ್ಲ, ಇವ್ನು ಕೆ ಎಲ್ ರಾಹುಲ್ ಕಡೆನೂ ತಿರುಗಲಿಲ್ಲ. ಯಾರು ಸಿರಾಜ್ನ ಆರ್ ಟಿ ಎಮ್ ಯೂಸ್ ಮಾಡಿ ತೊಗೊಂಡ್ಬೋದಿತ್ತು, ಅದನ್ನ ಅವನು ಬಿಟ್ಟರು. ಬೌಲಿಂಗ್ ಯೂನಿಟು ಯಾರಿಲ್ಲ, ಬ್ಯಾಟಿಂಗ್ ಏನೋ ಸ್ವಲ್ಪ ಪರವಾಗಿಲ್ಲ. ಅಟ್ಲೀಸ್ಟ್ will Jackson retain ಮಾಡಿದ್ರೆ ಮಿಡಲ್ ಆರ್ಡರ್ ಸ್ವಲ್ಪ ಸ್ಟ್ರಾಂಗ್ ಆಗುತ್ತೆ ಅಷ್ಟೆಲ್ಲ.
ನಿಮ್ ಪ್ರಕಾರ ಯಾರಾಗ್ಬೋದು bro R C B captain?
Virat Kohli ನೇ ಆಗ್ಬೋದು.
Virat Kohli ನೇ ಆಗ್ಬೋದು. ಓಕೆ, ಯಾರು ಚೆನ್ನಾಗಿ ಮಾಡಿದ್ರು ನಿನ್ನೆ ಬಿಡ್ಡಲ್ಲಿ? ಹಾ, ಜಿ ಟಿ ಚೆನ್ನಾಗಿ ಮಾಡಿದ್ರು
ಬಿಡಲ್ಲ, ಜಿ ಟಿ ಜಿ ಟಿ ಚೆನ್ನಾಗಿ.
ನಿಮ್ ಪ್ರಕಾರ ಬ್ರೋ?
ನಮ್ಗೆ ಇದೆಷ್ಟೊಂದು ಇದಾರೆ, ಇವ್ರು ಜಿ ಟಿ ಆಗಿರ್ಬೋದು, ಆಮೇಲೆ ಸಿ ಎಸ್ ಕೆ, ಆಮೇಲೆ ಇವರು ಎಸ್ ಆರ್ ಎಚ್, ಆಮೇಲೆ ಪಂಜಾಬ್ ಅವರು ಅಷ್ಟೇ, ಇದು ಒಳ್ಳೆ ಇವರು.
ಹಾ
ಆಮೇಲೆ ಎಲ್ ಎಸ್ ಜಿ ಅವ್ರದ್ದಂತೂ ಬಿಗ್ ಟ್ವಿಸ್ಟು, ಫುಲ್ಲು ಫಾರಿನರ್ಸು, ರಿಷಬ್ ಅಂತೂ ಫುಲ್ ಎಲ್ಲ. ಅಂದರೆ ಒಂದು ಐದಾರು ಟೀಮ್ಸ್ ಅಷ್ಟೇ ಇದು ಒಳ್ಳೆ ಅಂತ. ಅಂದ್ರೆ ವರ್ಸ್ಟ್ ಅಂತಂದ್ರೆ ಆರ್ ಸಿ ಬಿನೇ.
ಸರ್, ಮ್ಯಾಕ್ಸ್ವೆಲ್ ರಿಟೈನ್ ಮಾಡ್ಬೋದಾಗಿತ್ತು, ಸಿರಾಜ್ನ ರಿಟೈನ್ ಮಾಡ್ಬೋದಾಗಿತ್ತು. ಟೀಮ್ ಇನ್ನೂ ನೀಟಾಗಿ ತಗೊಂಡಿಲ್ಲ, ಎಕ್ಸೆಲ್ ಇಲ್ಲ ಕರೆಕ್ಟಾಗಿ. ಬೇರೆಯವ್ರನ್ನ ತಗೋಬೋದಾಗಿತ್ತು ಸರ್, ಬೌಲರ್ಸ್.
ಕೆ ಎಲ್ ರಾಹುಲ್ನ ತಗೊಂಬೋದಾಯ್ತು.
ರಿಷಬ್ ಪಂತ್ಗೂ ಹಾಕ್ಬೋದಿತ್ತು ಸರ್. ಅವ್ರು ಹತ್ತು ಕೋಟಿ ಮೇಲೆ ಯಾರಿಗೂ ಹಾಕಿಲ್ಲ ಸರ್. ಆಮೇಲೆ ಅಷ್ಟೇ ಸರ್ ಬಿಟ್ಬಿಟ್ರು, ಇನ್ನೂ ತಗೋಬೋದಿತ್ತು. ಪಾಪ ಸಿರಾಜ್ ಎಷ್ಟು ಚೆನ್ನಾಗಿ ಬೌಲಿಂಗ್ ಮಾಡ್ತಾನೆ ಸರ್, ಅವನ ಕರ್ಕಂಡೇ ಇಲ್ಲ.
ಸರಿ.
ನಿಮ್ ಪ್ರಕಾರ ಕೆ ಎಲ್ ರಾಹುಲ್ ಬಗ್ಗೆ ಒಂದು ಏನಾದ್ರು ಹೇಳಕ್
ಸರ್, ಕೆ ಎಲ್ ರಾಹುಲ್ ಪ್ಲೇಯರೇ ಸರ್. ಅವ್ನು ಬ್ಯಾಟಿಂಗ್ ಚೆನ್ನಾಗಿ ಆಡ್ತಾರೆ ಕೆ ಎಲ್ ರಾಹುಲ್ ಸರ್. ಆಮೇಲೆ ಕೀಪಿಂಗ್ ಚೆನ್ನಾಗಿ ಮಾಡ್ತಾನೆ.
ಕೀಪರು ಚೆನ್ನಾಗಿ ಮಾಡ್ತಾನೆ ಸರ್.
ಆರ್ ಸಿ ಬಿಲ್ ಕೀಪರ್ ಇಲ್ಲ ಇವಾಗ. ಫಿಲಿಪ್ ಸಾಲ್ಟ್ನ ತಗೊಂಡಿದ್ದಾರೆ, ಆದ್ರೆ ಅಷ್ಟೊಂದು ಚೆನ್ನಾಗಿ ಆಡಲ್ಲ ಕೆ ಎಲ್ ರಾಹುಲ್ಗಿಂತ ಅಷ್ಟೇ ಸರ್.
ಜಿತೇಶ್ ಶರ್ಮಕ್ಕಿಂತ ಇವು ಕೆ ಎಲ್ ರಾಹುಲ್ನೇ ತಗೊಂಡ್ಬರ್ಬೋದಾಯ್ತು.
ಸಿರಾಜ್
ಓಕೆ.
ಮತ್ತೆ ಲಿವಿಂಗ್ಸ್ಟನ್ಗೆ ಹಾಕವ್ರೆ. ಅದ್ಯಾರೋ ಒಬ್ಬ ಬ್ಯಾಟ್ಸ್ಮನ್ ಬಂದಿದ್ದ, ಅವ್ನ ಹಾಕೋಬೋದಿತ್ತು ಸರ್, ಅವ್ರ ಹೆಸರು ಗೊತ್ತಿಲ್ಲ.
ಸರ್, ಬ್ಯಾಟ್ಸ್ಮನ್ ನ ಮ್ಯಾಕ್ಸ್ವೆಲ್ ರಿಟೈನ್ ಮಾಡ್ಬೋದಾಗಿತ್ತು, ಸಿರಾಜ್ನ ತಗೋಬೋದಾಗಿತ್ತು. ಅದು ತಪ್ಪು ಮಾಡ್ಬಿಟ್ರು sir R C B management.
Okay, ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಯಾರು ಕ್ಯಾಪ್ಟನ್ ಆಗ್ಬೋದು ನಿಮ್ ಪ್ರಕಾರ?
Sir, Virat Kohli sir, Virat Kohli.
sir ನಮಗೆ Philip Virat Kohli. Philip Salt sir ನನಗೆ.
ಫಿಲಿಪ್ಸ್. ನಿಮ್ಗೆ?
Virat Kohli.
Virat Kohli. ನಿಮ್ಗೆ?
Virat Kohli.
Virat Kohli.
ಈ ಸರಿ
ಆರ್ ಸಿ ಬಿಗೆ ರಾಹುಲ್ ಆಯ್ಕೆ ಆಗದೆ ಇರೋದು ತುಂಬಾ ಬೇಸರದ ವಿಷಯ. ಯಾಕಂದ್ರೆ ಕಡಿಮೆ ಬಜೆಟ್ ಅಲ್ಲಿ ಬೇರೆ ಟೀಮ್ಗೆ ಸೋಲ್ಡ್ ಆಗಿದ್ದಾರೆ. ನಮ್ಗೆ ತುಂಬಾ ಬೇಜಾರಿದೆ ಅದರಿಂದ. ಆರ್ ಸಿ ಬಿ ಕ್ಯಾಪ್ಟನ್ ಬಗ್ಗೆ ಗೊತ್ತಿಲ್ಲ ಸರ್ ಇನ್ನು. ಯಾರನ್ನ ಪರ್ಚೇಸ್ ಮಾಡಿದಾರೆ, ಟೀಮೇ ಸೆಲೆಕ್ಷನ್ ಆಗಿಲ್ಲ. ಆದ್ರಿಂದ ಯಾರನ್ನ ಕ್ಯಾಪ್ಟನ್ ಮಾಡ್ಬೋದು ಅಂತ ಗೊತ್ತಿಲ್ಲ ಇನ್ನು.
ಡೇ ಟೂ ಇವತ್ತು ಯಾರು ತಗೋಬಹುದು? ಇವತ್ತಿನ ದಿನ ಯಾರು ತಗೋಬೇಕು ನಿಮ್ ಪ್ರಕಾರ?
ಈ ಅನ್ಸೋಲ್ಡ್ ಆಗದೆ ಇರೋ ಯಾರು ಅಂತ ಗೊತ್ತಿಲ್ಲ ನಂಗೆ, ಅದ್ರ ಬಗ್ಗೆ ಗೊತ್ತಿಲ್ಲ ಸರ್.
ಕೆ ಎಲ್ ರಾಹುಲ್ನ ತಗೊಬೇಕಾಗಿತ್ತು ಅಂತ ಹೇಳೋಣ.
ತಗೋ ಅದೇ ಹೇಳಿದೆ ನಾನು.
ಕೆ ಎಲ್ ರಾಹುಲ್ನ ತಗೊಬೇಕಾಗಿತ್ತು, ಕೆ ಎಲ್ ರಾಹುಲ್ನ ತಗೊಳ್ಳಿಲ್ಲ ಇವರು. ಒಳ್ಳೆ ನಮ್ಗೆ ಕರ್ನಾಟಕದ ಒಬ್ಬ ಹುಡುಗ ಮಿಸ್ ಆದ ಈ ಸಲ. ಕರ್ನಾಟಕದವ್ರು ಬೆಲೆ ಇಲ್ದಂಗ್ ಮಾಡ್ತಾ ಇದಾರೆ ಆರ್ ಸಿ ಬಿ ಟೀಮ್ ಅವರು, ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಅವರು. ಮ್ಯಾನೇಜ್ಮೆಂಟ್ ಚೇಂಜ್ ಆಗ್ಬೇಕು ದಯವಿಟ್ಟು. ಅದ್ರ ಬಗ್ಗೆ ಗಮನ ಕೊಡೋದಿಲ್ಲ ಇವರು. ಯಾರ್ಯಾರನೋ ಯಾರ್ಯಾರ್ದೋ ಯಾವ ತರ ಅಂತ ಹೇಳಿದ್ರೆ ಪರ್ಸನಲ್ ಅಮೌಂಟ್ ಇರುತ್ತೆ, ಆದ್ರೂ ಇವರು ಯಾರು ಕಡಿಮೆ ಹೊಡ್ತಾ ಇರ್ತಾರೋ ಅವ್ರ ಬಗ್ಗೆ ಮಾತ್ರ ಬಿಟ್ ಮಾಡ್ಕೊಳ್ತಾರೆ. ಯಾರು ಇದನ್ ಮಾಡ್ತಾರೋ ಅವ್ರು ಮಾತ್ರ ಸೋಲ್ಡ್ ಆಗದಿರೋ ಕಡೆ ಗಮನ ಕೊಡ್ತಾರೆ, ಬಿಟ್ರೆ ಒಳ್ಳೆ ಪ್ಲೇಯರ್ಗಳ ಬಗ್ಗೆ ಗಮನನೇ ಕೊಡಲ್ಲ ಆರ್ ಸಿ ಬಿ ಮ್ಯಾನೇಜ್ಮೆಂಟ್.
ನಾವು ಹದಿನಾರು ವರ್ಷದಿಂದ ಕಾಯ್ತಾ ಇದ್ದೀವಿ ಕಪ್ಪು.
ನಾವು ಅಷ್ಟೇ, ಈ ಸಲ ಕಪ್ ನಮ್ದೆ, ಈ ಸಲ ಕಪ್ ನಮ್ದೆ ಅಂತ ಕಾಯ್ತಾ ಇದೀವಿ. ಆದ್ರೂ ಹೇಳೋದು
ಕಪ್ ನಮ್ದೇ, ಈ ಸರಿ ಕಪ್ ನಮ್ದೇ.
ಅಷ್ಟೇ.
ಅಲ್ಲ ಸರ್, ನಿಮ್ ಪ್ರಕಾರ ಯಾರಾಗ್ಬೋದು ಸರ್ ಈ ವರ್ಷ ಕ್ಯಾಪ್ಟನ್ ಯಾರಾಗ್ಬೋದು ನಿಮ್ ಪ್ರಕಾರ?
ಈ ಸಲ ಈ ಸಲ ಸರ್ ಕೊಹ್ಲಿನೇ ಸರ್, ಕೊಹ್ಲಿನೇ ಕ್ಯಾಪ್ಟನ್.
ಕೊಹ್ಲಿ. ಬೇರೆ ಆಪ್ಷನ್ ಇಲ್ಲ.
ಬೇರೆ ಆಪ್ಷನ್ಸ್ ಇಲ್ಲ ನಮ್ಮ ಬೆಂಗಳೂರು ಟೀಮಲ್ಲಿ. ಕೊಹ್ಲಿ ಕ್ಯಾಪ್ಟನ್ ಮಾಡ್ಕೊಬೇಕು
ನಿಮ್ ಪ್ರಕಾರ ಯಾರೇ ರಿಟೈನ್ ಮಾಡ್ಬೋದಾಗಿತ್ತು ನಿಮ್ ಪ್ರಕಾರ?
ಸರ್. ರಿಟರ್ನ್ ಮಾಡೋದಿಕ್ಕೆ
ಒಳ್ಳೆ ಆಪ್ಷನ್ ಇತ್ತು ಕೆ ಎಲ್ ಅವರು.
ಸಿರಾಜನ್ ಇಟ್ಕೊಬೋದಿತ್ತು ಸರ್, ಸಿರಾಜನ್ನ ಇಟ್ಕೊಂಬೋದಿತ್ತು. ಬಟ್ ಆದ್ರೆ ಬಿಟ್ಟಿದ್ದಾರೆ, ಬಿಡ್ಡು ಕರ್ದಿಲ್ಲ ಅವ್ರನ್ನ. ಆಕ್ಚುಲಿ ಒಂದ್ಸಲನಾದ್ರೂ ಎತ್ಬೋದಿತ್ತು ಬೆಂಗಳೂರು ಆಟಗಾರ ಅಂದ್ಬಿಟ್ಟು, ಬಟ್ ಒಂದ್ಸಲ ಕೂಡ ಎತ್ತಲಿಲ್ಲ, ಅದೊಂದು ಬೇಜಾರಾಯ್ತು. ಬಟ್ ಇರ್ಲಿ.
ಸರ್, ನಿಮ್ ಪ್ರಕಾರ ಆ, ನಿನ್ನೆ ಮ್ಯಾ- ನಿನ್ನೆ ಬಿಡ್ಡಲ್ಲಿ ಯಾರು ಚೆನ್ನಾಗಿ ಖರೀದಿ ಮಾಡಿದ್ರು ನಿಮ್ ಪ್ರಕಾರ? ಯಾವ ಟೀಮ್ ಅವರು?
ಪಂತ್ ಅವ್ರನ್ನ ತಗೊಂಡ್ರ ಸರ್ ಇಪ್ಪತ್ತೇಳು ಕೋಟಿ. Livingstone okay, Livingstone okay, but
Okay.
ಕೆ ಎಲ್ ರಾಹುಲ್ ಟ್ರೈ ಮಾಡ್ಬೋದಿತ್ತು.
ಕಾಸ್ಟ್ಲಿಯೆಸ್ಟ್ ಹುಡುಗ ಅಯ್ಯರ್, ಅಯ್ಯರೇ ಕಾಸ್ಟ್ಲಿಯೆಸ್ಟ್ ಅಂತ ಹೇಳಿದ್ರೆ ಆ, ಪಂತು ಇನ್ನೂ ಹೋದ್ರು. ಸೊ ಇಂಡಿಯಾದವ್ರನ್ನ ಕರೆದಿರೋದು ಒಂಥರ ಖುಷಿ ಆಗತ್ತೆ, ಯಾಕಂದ್ರೆ ಹೈ ಅಮೌಂಟು ಇಂಡಿಯಾದವ್ರು ಆಗಿರೋದ್ರಿಂದ ಇನ್ನೂ ಖುಷಿ ಆಗತ್ತೆ.
ಚಹಲ್ ಅವರು ಬಿಡಬಾರ್ದಾಗಿತ್ತು. ಚಹಲ್ ಅವ್ರು ಇದನ್ನ ಇಟ್ಕೊಂತೀವಿ. ಮತ್ತೆ ಏನೇ ಅಲ್ಲಿ ಈ ಸಲ ಕಪ್ ನಮ್ದೇ.
ಕೆ ಎಲ್ ರಾಹುಲ್ ಬಗ್ಗೆ ಏನು ಹೇಳ್ತಾ ಇದ್ರಿ?
ಕೆ ಎಲ್ ರಾಹುಲ್ ಅವರು ತಗೋಬೋದಾಯ್ತು, ಆದ್ರೆ ಯಾಕೋ ಮನ್ಸು ಮಾಡಿಲ್ಲ. ಮ್ಯಾನೇಜ್ಮೆಂಟ್ ಪ್ರಾಬ್ಲಮ್ ಇದು, ಕೊಹ್ಲಿ ಪ್ರಾಬ್ಲಮ್ ಇಲ್ಲ. ಎಲ್ಲ ಕೊಹ್ಲಿ ಮೇಲೆ ಹೇಳ್ತಾ ಇದ್ದಾರೆ, ಕೊಹ್ಲಿ ತಪ್ಪಿಲ್ಲ.
ಓಕೆ, ಮ್ಯಾನೇಜ್ಮೆಂಟ್ ಬಗ್ಗೆ ಒಂದು ವಾಕ್ಯದಲ್ಲಿ ಉತ್ತರಿಸ್ಬಿಡಿ.
ಮ್ಯಾನೇಜ್ಮೆಂಟ್ ಬಗ್ಗೆ ಹೇಳ್ಬೇಕಾದ್ರೆ ಎಲ್ಲ ಫುಲ್ ಚೆನ್ನೈಯರು ಇದ್ದಾರೆ ಸರ್ ಅಲ್ಲಿ, ನಮ್ಗೆ ಅದೇ ಲಾಸ್. ಆದ್ರೂ ಚ ಸಿ ಎಸ್ ಆರ್ಗೆ ಪ್ರಾಬ್ಲಮ್ ಇದೆ, ನಮ್ಮ ಪ್ರಾಬ್ಲಮ್ ಅಷ್ಟೇ. ಚೆನ್ನೈ ಇರದೆ management.
First management R C R C ಬಿಲಿ ತುಂಬ ನಮ್ಮ ಮಿಸ್ ನಮ್ಮ ಬಾಸ್ ಮಿಸ್ ಆದರು ರಾಹುಲ್, ಅದಕ್ಕಿಂತ ತುಂಬ ಬೇಜಾರಾಗಿದೆ. ಸೊ ಹಾಗಾಗಿ ಇವ್ರ ಟೀಮ್ ಎಕ್ಸ್ಪ್ರೆಷನ್ ತುಂಬ ಇಟ್ಕೊಂಡಿದ್ರಿ, ಅವರು ತಗೋಬೇಕಾಗಿತ್ತು. ಬಟ್ ಅವರು ಮ್ಯಾನೇಜ್ಮೆಂಟೇ ಸರಿ ಇಲ್ಲ, ತುಂಬ ವರ್ಸ್ಟ್ ಅಂದ್ರೆ ವರ್ಸ್ಟ್ ಆಗುತ್ತೆ. ಡೆಲ್ಲಿ ಇದ್ರೆ ಸೊ ನಾವು ಇವಾಗ ಕೆ ಎಲ್ ರಾಹುಲ್ ಯಾವ ಕಡೆ ಆಡ್ತಾ ಇದ್ರೋ ಅವ್ರ ಕಡೆ ಟೀಮ್ಗೆ ಸಪೋರ್ಟ್ ಮಾಡೇ ಮಾಡ್ತೀವಿ. ಆಲ್ವೇಸ್ ಕೆ ಎಲ್ ರಾಹುಲ್ಗೆ ಸಪೋರ್ಟ್ ಮಾಡ್ತೀವಿ.
ನಿಮ್ ಪ್ರಕಾರ ಆ, ನಿನ್ನೆ ಬಿಟ್ಟಲ್ಲಿ ಯಾರು ತುಂಬಾ ಚೆನ್ನಾಗಿ ಖರೀದಿ ಮಾಡಿದ್ರು?
ಖರೀದಿ ಅಂದ್ರೆ ಪಂತ್ ಪಂತ್ ಹಾ ಪಂತ್ಗೆಲ್ಲ ಫೇಮಸ್ ಆಗಿದ್ದು. ಬಟ್ ಆ ಪೊಸಿಷನ್ ಅಲ್ಲಿ ನಮ್ಮ ಭಾಷೆ ನೋಡಕ್ ಇಷ್ಟಪಟ್ಟಿದ್ರಿ. ಕೆ ಎಲ್ ರಾಹುಲ್ ಬಂದಿದ್ದು ತುಂಬಾ ಇಷ್ಟಪಡ್ತಿದ್ರು ಆರ್ ಸಿ ಬಿಗೆ. ಬಟ್ ತುಂಬಾ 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 ಅನ್ಯಾಯ ಆಗಿದೆ. ಬಟ್ ಕರ್ನಾಟಕ ಪ್ಲೇಯರ್ಗೆ ಮಾತ್ರ ಅನ್ಯಾಯ ಆಗ್ತಿಲ್ಲ, ಬೇರೆ ಯಾವ ಟೀಮ್ಗೂ ಪ್ಲೇಯರ್ ಅನ್ಯಾಯ ಆಗ್ತಿಲ್ಲ. ಸೊ ಎಲ್ಲರೂ ಒಗ್ಗಟ್ಟಾಗಿ ಸೇರಿ ವರ್ಸ್ಟ್ ಪ್ಲೇಯರ್ ಅಂತ ಇದು ಮಾಡ್ಬೇಕು ಮ್ಯಾನೇಜ್ಮೆಂಟ್ನ. ವರ್ಸ್ಟ್ ಮ್ಯಾನೇಜ್ಮೆಂಟ್ ರಿಯಲ್ ತುಂಬಾ ಬೇಜಾರಾಗಿರೋದು, ಅದೊಂದೇ ಇಷ್ಟ ಆಗಿಲ್ಲ ನಮಗೆ, ಬೇರೆ ಯಾವ್ದು ಚೆನ್ನಾಗಿತ್ತು.
ಈ ವರ್ಷ ಆ, ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಯಾರು ಕ್ಯಾಪ್ಟನ್ ಆಗ್ಬೋದು ಆರ್ ಸಿ ಬಿಗೆ ಅಂತ ನಿಮ್ ಪ್ರಕಾರ?
Kohli sir, Kohli Kohli Kohli.
Okay, last last and final ಒಂದು ವಾಕ್ಯದಲ್ಲಿ ಉತ್ತರಿಸ್ಬಿಡಿ ಸರ್ ಅವ್ರಿಗೆ ಮ್ಯಾನೇಜ್ಮೆಂಟ್ ಬಗ್ಗೆ.
ವರ್ಸ್ಟ್ ಸರ್, ಚೆನ್ನಾಗಿಲ್ಲ, ಚೇಂಜ್ ಮಾಡಬೇಕು. ವಿಜಯ ಮಾಲ್ಯ ಬರ್ಬೇಕಾಗಿತ್ತು. ವಿಜಯ ಮಾಲ್ಯ ಇದ್ರೇನೆ ಚಂದ. ನಮ್ಮ ಕರ್ನಾಟಕ ಟೀಮ್ ಎಲ್ಲ ಹಾಕೊಳ್ಳೋರು. ವಿಜಯ ಮಾಲ್ಯ ಇದ್ದಿದ್ರೆ ಚೆನ್ನಾಗಿರೋದು. ಬಟ್ ಏನ್ ಮಾಡ್ತೀರಾ, ಚೇಂಜ್ ಆಗಿದ್ದಾರೆ.
R C B management first change ಮಾಡಬೇಕು. ಆವಾಗ ಟೀಮ್ ಸೆಲೆಕ್ಟ್ ಮಾಡೋಕೆ ಬರಲ್ಲ ಅವರಿಗೆ. ಬಹುಶಃ ಯಾರು cricket ಬಗ್ಗೆ ನಾಲೆಜ್ ಇರೋರೇ ಇಲ್ಲ ಅನ್ಸುತ್ತೆ. ಕೆ ಎಲ್ ರಾಹುಲ್ ಒಳ್ಳೆ ಆಪ್ಷನ್ಸ್ ಇದ್ರು, ಸ್ವಲ್ಪ ಆಲ್ರೌಂಡರ್ ತಗೋಬೋದಿತ್ತು. ಮೇನ್ ಆಗಿ ಫಾರಿನ್ ಪ್ಲೇಯರ್ಗಿಂತ ದೇಶಿ ಪ್ಲೇಯರ್ಗೆ ಚಾನ್ಸ್ ಕೊಡ್ಬೇಕು, ಇಂಡಿಯನ್ ಪ್ಲೇಯರೇ ಚಾನ್ಸ್ ಕೊಡಬೇಕಿತ್ತು ಇವ್ರು. ಹಾಗಾಗಿ ಬಿಡ್ಡೇ ಮಾಡಿಲ್ಲ ಕೆಲವೊಂದು. ಪ್ರತಿ ಹದಿನಾರು ವರ್ಷದಿಂದ ನೋಡ್ಕೊಂಡು ಬಂತಾ ಇದ್ದೀವಿ, ನಮ್ದೇ ಕಪ್ ಕಪ್ ನಮ್ದೇ ಕಪ್ ನಮ್ದೇ ಅಂತ ಹೇಳ್ಕೊಂಡು ಬಂದಿದ್ದೀವಿ. ಬಟ್ ಎಲ್ಲ ವೇಸ್ಟ್ ಆಗ್ತಾ ಇದೆ. ಮ್ಯಾನೇಜ್ಮೆಂಟ್ ಚೇಂಜ್ ಮಾಡಿದ್ರೆ ಸರಿ ಆಗತ್ತೆ.
ಜಿತೇಶ್ ಶರ್ಮನ್ನ ಬೈ ಮಾಡೋ ಬದಲು ರಾಹುಲ್ ಇಲ್ದರ ಜೋಸ್ ಬಟ್ಲರ್ ಬೈ ಮಾಡಿದ್ರೆ ನಮ್ಗೆ ಇನ್ನೂ ವರ್ತಿತ್ತು ಆರ್ ಸಿ ಬಿಗೆ. ಇನ್ನು ಮುಂದೆ ಕೀಪರ್ ಇದ್ದು ಬ್ಯಾಟಿಂಗ್ ಎಲ್ಲ ಇನ್ನೂ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗೋದು.
ಓಕೆ, ಮ್ಯಾನೇಜ್ಮೆಂಟ್ ಬಗ್ಗೆ ಏನಾದ್ರು ಹೇಳಕ್ ಇಷ್ಟಪಟ್ಟರೆ?
ಮ್ಯಾನೇಜ್ಮೆಂಟ್ ಬಗ್ಗೆ ಏನು ಹೇಳಲ್ಲ, ಮೈನಸ್.
ಮೈನಸ್.
ಅದೆಲ್ಲ ಅಷ್ಟೆಲ್ಲ ಹೇಳಕ್ಕಲ್ಲ, ನಮ್ಗೆ ಒಂದ್ ಪ್ರಶ್ನೆ ಒಂದೇ ಉತ್ತರ, ಅದ್ರ ಮೇಲೆ ಮಾತಾಡಲ್ಲ.
ಓಕೆ, ಹೇಳಿ.
ಟೀಮ್ ಚೇಂಜ್ ಮಾಡೋಕ್ಕಿಂತ ಮುಂಚೆ ಮ್ಯಾನೇಜ್ಮೆಂಟ್ ಚೇಂಜ್ ಮಾಡ್ಲಿ.
ಚೇಂಜ್ ಮಾಡಿ.
ಅದ್ರ ಬಗ್ಗೆ ಮೋಸನೇ ಆಗೈತಲ್ಲ. ನಮ್ಮ ನಮ್ಮ ಆರ್ ಸಿ ಬಿಗೆ ಬರ್ಬೇಕಾಯ್ತು, ಆದ್ರೆ ಬರ್ಲಿಲ್ಲ, ಅದೊಂದು ಬೇಜಾರೈತೆ. ಯಾ- ನಮ್ಮ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಏನಿದೆಯಲ್ಲ, ತುಂಬಾ ಆರ್ ಸಿ ಬಿ ಮೋಸ ಮಾಡ್ತಿದೆ, ಅದು ನಮ್ಗೆ ಬೇಜಾರಾಗಿರೋದು ಅಷ್ಟೇ, ಇನ್ನೇನು.
ಸರ್, ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ನಿಮ್ ಪ್ರಕಾರ ಯಾರು ಕ್ಯಾಪ್ಟನ್ ಆಗ್ಬೋದು ನಿಮ್ ಪ್ರಕಾರ?
ನಮ್ಮ ಪ್ರಕಾರ ಆರ್ ಸಿ ಬಿಲ್ಲ ಇಲ್ಲ ಬೇರೆ?
R C B R C B.
R C ಬಿಲಿ ನಾನು ಈಗ Virat Kohli ಆದ್ರೇನೆ ಚಂದ ನಮ್ಗೆ. ಹೌದು ಹೌದು.
ಆಗುತ್ತೆ ಸರ್. ಒಂದ್ ಪಕ್ಷ ಅವ್ರನ್ನ ತಗೊಂಡಿದ್ರೆ ನಮ್ ಟೀಮು ತುಂಬಾ ಸೆಲೆಕ್ಷನ್ ಬೆಳೀತಿತ್ತು. ಇಲ್ಲ ಅಂದ್ರೆ ಇವಾಗ ಅದೇ ಬೇಜಾರಾಗುತ್ತೆ ಸ್ವಲ್ಪ. ಅದೇ ನಮ್ಮ ಆರ್ ಸಿ
ರಿಟೈನ್ ಮಾಡ್ಬೋದಾಗಿತ್ತು ನಿಮ್ ಪ್ರಕಾರ ಅವರು? ಸಿರಾಜ್ ಇರ್ಬೋದು, ಯಾರ್ಯಾರನ್ನ ಇದ್ ಮಾಡ್ಬೋದು?
ಹಾ. ಸಿರಾಜುದ್ದೌಲ್ ಮಾಡಿದ್ರೆ ಬೆಸ್ಟ್ ಆಗ್ತಿತ್ತು ನಮ್ಗೆ.
ಆ, ಒಟ್ನಲ್ಲಿ ಬೇಜಾರಾಗುತ್ತೆ ಬ್ರೋ, ಅಷ್ಟೇ.
ಮ್ಯಾನೇಜ್ ಮ್ಯಾನೇಜ್ಮೆಂಟ್ ಬಗ್ಗೆ ಬೇಜಾರಾಗತ್ತೆ.
ಯಾವುದೇ ಹಾ ಮ್ಯಾನೇಜ್ಮೆಂಟ್ ಅವ್ರು ತಗೊಳ್ಳಿಲ್ಲ ಅನ್ನೋ ಒಂದ್ ಪಕ್ಷಕ್ಕೆ ಬೇಜಾರಾಗುತ್ತೆ ಅಷ್ಟೇ. ಅವ್ರು ಎಷ್ಟೇ ಆ, ಲಕ್ಷಕ್ಕೂ ಕೋಟಿಗೂ ತಗೊಂಡ್ರು, ಬೇರೆಯವ್ರನ್ನ ತಗೊಂಡ್ರು, ಆದ್ರೆ ನಮ್ಮ RCB ಟೀಮ್ಗೆ ಅವ್ರು ತಗೊಳ್ಳಿಲ್ಲ ಅನ್ನೋದು ಬೇಜಾರಾಗುತ್ತೆ ಅಷ್ಟೇ. ಹಾ, ಯಾವ್ದೇ ಇದ್ರು ಜೈ RCB. ಈ ಸಲ ಕಪ್ಪು, ಈ ಸಲ ಕಪ್ಪು.